Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತು ಬೆಳಗಿಂದನೇ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇದು ಸೋಮವಾರದ ವ್ಲಾಗು. ಇವತ್ತು ಅಯೋಧ್ಯೆ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಇರೋದ್ರಿಂದ ನಮ್ಮ ಮನೇಲೂ ಸಿಂಪಲಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಸಂಜೆ ದೇವಸ್ಥಾನಕ್ಕೆಲ್ಲ ಹೋಗೋದಿದೆ. ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನೆಲ್ಲ ನಾನು ಆಲ್ರೆಡಿ ವಿಡಿಯೋ ಮಾಡಿಟ್ಕೊಂಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇವತ್ತು ಮಂಡೇ ಮಾರ್ನಿಂಗ್ ಶಾಪಿಗೆ ಹೋಗಬೇಕಾಗಿತ್ತು. ಶಾಪ್ ಓಪನ್ ಇತ್ತು. ಆದ್ರೂ ಇವತ್ತು ಸ್ವಲ್ಪ ಲೇಟಾಗಿ ಹೋಗೋಣ, ಸ್ಟಾಫ್ ಇರ್ತಾರಲ್ವ ಹೇಗೂ, ನಾನು ನಿಧಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಎದ್ದು ಫಸ್ಟು ಕಿಚನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ತೊಳೆಯೋ ಪಾತ್ರೆನೆಲ್ಲ ಸಿಂಕಿಗೆ ಹಾಕ್ಬಿಟ್ಟು ಇವತ್ತು ಬ್ರೇಕ್ಫಾಸ್ಟಿಗೆ ಟೊಮೊಟೊ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನಿಧಾನಕ್ಕೆ ಮಾಡಿದ್ರೆ ಆಯಿತು, ಎಲ್ಲರೂ ಮನೇಲೇ ಇದ್ದೀವಲ್ವ ಅಂತೇಳಿ ಫಸ್ಟು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೆ. ಇವತ್ತು ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು. ಬೆಳಗಿಂದನೂ ವಿಶೇಷ ಪೂಜೆ ಇರುತ್ತೆ. ಇವತ್ತು ನಮ್ಮೂರ ಹತ್ರ ದೇವಸ್ಥಾನ ಎಲ್ಲ ಇದೆ, ಅಲ್ಲೆಲ್ಲ ವಿಶೇಷ ಪೂಜೆ ಇರುತ್ತೆ. ಆದರೂ ನಾನು ಶಾಪಿಗೆ ಹೋಗಬೇಕಾಗಿತ್ತು. ಸಂಡೇನೂ ರಜಾ, ಇನ್ನು ಮಂಡೇನೂ ರಜಾ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಹೋದರೆ ಆಯಿತು, ಮಧ್ಯಾಹ್ನದ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನಿಧಾನಕ್ಕೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೆ. ನಾನು ಎಷ್ಟು ಗಂಟೆಗೆ ಎದ್ದೇಳ್ತೀನಿ, ನನ್ನ ಜೊತೆ ನನ್ನ ಮಗಳು ಎದ್ದೇಳ್ತಾಳೆ. ನಾನು ಬೇಗ ಎದ್ದರೆ ನನ್ನ ಮಗಳು ಎದ್ದೇಳ್ತಾಳೆ, ನಾನು ಲೇಟಾಗಿದ್ದರೆ ನನ್ನ ಜೊತೆನೇ ಎದ್ದೇಳ್ತಾಳೆ. ಹಾಗಾಗಿ ಪಾಪು ಮಲ್ಗೋ ಎದ್ದೊಳಕ್ಕಿಂತ ಮುಂಚೆ ನಾನು ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂದರೆ ಆಗೋದೇ ಇಲ್ಲ. ನಾನು ಎದ್ದಿದ ತಕ್ಷಣ ಅದು ಎದ್ದಿರುತ್ತೆ, ಮಮ್ಮಿ ಮಮ್ಮಿ ಅಂತೇಳಿ ಎದ್ದು ಕೂತ್ಕೊಬಿಡ್ತಾಳೆ. ಹಾಗೆ ನೈಟು ಇದ್ದಿದ್ದ ಸಾಂಬಾರನ್ನೆಲ್ಲ ಬಿಸಿ ಮಾಡ್ತಾ ಇದ್ವಿ. ಸ್ವಲ್ಪ ಸಾರೆಲ್ಲ ಉಳಿದಿತ್ತು. ಇವತ್ತೆಲ್ಲ ಫುಲ್ ವೆಜ್ ನಮ್ಮ ಮನೇಲಿ, ಇವತ್ತು ನಾನ್ ವೆಜ್ ಏನೂ ಇಲ್ಲ. ಹಾಗೆ ಪಾಪುಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಇದು ಗೋಧಿ ಸರಿ, ಇದು ರಾಗಿ ಸರಿ ಅಲ್ಲ, ಗೋಧಿ ಸರಿ. ಇದನ್ನು ಆ್ಯಕ್ಚುಲಿ ನಮ್ಮ ಅತ್ತೆ ಮಾಡಿಕೊಟ್ಟಿರೋದು. ನಾನು ಲಾಸ್ಟ್ ವೀಕಲ್ಲಿ ಕೇರಳಕ್ಕೆ ಹೋಗಿದ್ದೆ, ಆವಾಗ ನಮ್ಮ ಅತ್ತೆ ಮಾಡಿದ್ದಿದ್ದು. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಹಾಲಲ್ಲಿ ಮಾಡ್ತಾ ಇರೋದು, ಅದೆಲ್ಲ ಹಾಲ್ಕೆನೆ. ಲಾಸ್ಟ್ ವೀಕಲ್ಲಿ ನಾನು ಕೇರಳಕ್ಕೆ ಹೋಗ್ಬಿಟ್ಟು ಅಲ್ಲಿ 5 ಡೇಸ್ ಇದ್ದೆ ನಮ್ಮ ಅತ್ತೆ ಮನೇಲಿ. ಪಾಪನ್ನು ಕರ್ಕೊಂಡು ಹೋಗಿದ್ದೆ. ಆವಾಗ ನಮ್ಮ ಅತ್ತೆ ನನಗೆ ಪಾಪು ಕೊಡೋಕ್ಕೆ ಅಂತ ಇದನ್ನು ಮಾಡಿರೋದು. ಆ್ಯಕ್ಚುಲಿ ನಾನು ರಾಗಿ ಸರಿನೇ ಕೊಡ್ತಾ ಇದ್ದಿದ್ದು. ರಾಗಿ ಸರಿಗಿಂತ ನನ್ನ ಮಗಳು ಇದನ್ನು ತುಂಬ ಇಷ್ಟಪಟ್ಟು ತಿಂತಾಳೆ. ಹಠ ಮಾಡಲ್ಲ ಇದನ್ನು ತಿನ್ನೋಕ್ಕೆ, ಇಷ್ಟಪಟ್ಟು ತಿಂತಾಳೆ. ಮತ್ತು ರಾಗಿ ಸರಿ ಆದರೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಾಡ್ಕೊಡ್ತಾ ಇದ್ದೆ. ಇದಾಗಿರೋದ್ರಿಂದ ನಾನು ಇದಕ್ಕೆ ಸ್ವಲ್ಪ ಬೆಲ್ಲ ಹಾಲಲ್ಲಿ ಮಾಡ್ತೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಬೆಳಗ್ಗೆ ಒಂದು ಟೈಮು ಇದನ್ನು ಕೊಡೋಣ ಅಂತೇಳಿ ಮಾಡ್ತಾ ಇದ್ದೆ. ಮಾಮೂಲಿ ರಾಗಿ ಸರಿ ಹೆಂಗೆ ಮಾಡ್ತೀವಿ ಅದೇ ಥರ. ರಾಗಿ ಸರಿ ಆದರೆ ಸ್ವಲ್ಪ ಬ್ರೌನ್ ಕಲರಲ್ಲಿರುತ್ತೆ, ಇದಾದರೆ ಸ್ವಲ್ಪ ಹೆಂಗೆ ಸ್ಮೆಲ್ ಇರುತ್ತೆ ಅಂದರೆ ನಾವು ಮೆಂತೆ ಮುದ್ದೆ ಮಾಡ್ತೀವಲ್ವ, ಮೆಂತೆ ಹಿಟ್ಟು ಅಂತೀವಲ್ವ, ಆ ಥರ ಇರುತ್ತೆ. ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇತ್ತು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕೆ ಅಂತ ಹೇಳಿದ್ರೆ ತುಂಬಾ ಸೌಂಡ್ ಇದೆ. ನಾನು ಇಲ್ಲಿ ಶಾಪಲ್ಲಿ ಕುತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಇಲ್ಲಿ ವೆಹಿಕಲ್ ತಿರುಗಾಡುವಾಗ ಅದ್ರ ಸೌಂಡು ತುಂಬಾ ಡಿಸ್ಟರ್ಬ್ ಅನ್ನಿಸ್ತಾ ಇದೆ. ಇವಾಗ ರಾಗಿ ಸರಿ ರೆಡಿ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತಿನ್ನಿಸಿದ್ರೆ ಆಯಿತು.
ನೋಡಿ ಕಂದ, ಹಾಯ್ ಹಾಯ್ ಮಾಡಿ ಕಂದ, ದಿಯಾ ಹಾಯ್ ಮಾಡಿ, ಹಾಯ್ ಅನ್ನಿ.
ತುಂಬ ಬಿಸಿ ಇತ್ತಲ್ವ, ಹಾಗಾಗಿ ಒಂದು ಬಟ್ಲಿಗೆ ನೀರು ಹಾಕ್ಬಿಟ್ಟು ಅದ್ರ ಮೇಲೆ ಇದನ್ನಿಟ್ಟಿದ್ದೆ ತಣ್ಣಗಾಗಲಿ ಅಂತ. ಅದು ತಣ್ಣಗಾಗೋ ತನಕ ನನ್ನ ಮಗಳು ಕಾಯ್ತಿರ್ಲಿಲ್ಲ, ಯಾಕಂದರೆ ಬೆಳಗ್ಗೆ ಎದ್ಮೇಲೆ ನನ್ನ ಮಗಳಿಗೆ ಹಾಲು ಕೊಟ್ಟಿರಲಿಲ್ಲ. ಹಾಲು ಬಾಟಲಲ್ಲಿ ಹಾಲು ಕೊಟ್ಟರೆ ಅದನ್ನು ಕುಡಿದು ಇದನ್ನು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಇದನ್ನು ತಿನ್ನಿಸೇ ಹಾಲು ಕೊಡೋಣ ಅಂತ ಹೇಳ್ಬಿಟ್ಟು ಬೇಗ ತಣ್ಣಗಾಗಲಿ ಅಂತೇಳಿ ರೆಡಿ ಮಾಡ್ತಾ ಇದ್ದೆ. ಆದರೂ ಅಷ್ಟು ಮಾಡಿದ್ದೆ, ಅಷ್ಟು ತಿನ್ನಲಿಲ್ಲ, ಅದ್ರಲ್ಲಿ ಅರ್ಧ ಮಾತ್ರ ತಿಂದ್ಲು. ಒಂದೊಂದ್ಸತಿ ಮೂಡಿರಬೇಕು, ಒಂದೊಂದ್ಸತಿ ಮೂಡಿದ್ರೆ ಚೆನ್ನಾಗಿ ತಿಂತಾಳೆ, ಒಂದೊಂದ್ಸತಿ ಮೂಡಿಲ್ಲ ಅಂದರೆ ಎಷ್ಟೇ ಹಠ ಮಾಡಿದ್ರು ಬಾಯಿ ಬಿಡೋದೇ ಇಲ್ಲ. ಬೇ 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 ಅಂತಾಳೆ. ಬೇ ಬೇ ಅಂದರೆ ಬೇಡ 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 ಅಂತ ಎತ್ಕೊಂಡು ಹೊರಗಡೆ ಹೋಗಿ ಅದು ಇದು ತೋರಿಸ್ತಾ ತಿನ್ನಿಸ್ಬೇಕಷ್ಟೆ. ಇವಾಗ ನಾನು ಪಾಪುಗೆ ಅದನ್ನೆಲ್ಲ ತಿನ್ನಿಸಿ ಕರ್ಕೊಬರ್ತೀನಿ, ಮತ್ತೆ ಸಿಗ್ತೀನಿ. ನೆಕ್ಸ್ಟು ಫ್ಲಿಪ್ಕಾರ್ಟಿಂದ ಮಿಥುನು ಪಾಪುಗೊಂದು ಟಾಯ್ನ ಬುಕ್ ಮಾಡಿದರು. ಆ್ಯಕ್ಚುಲಿ ಇದು ಏನಪ್ಪ ಅಂತ ಹೇಳಿದರೆ, ನಾವು ಲಾಸ್ಟ್ ವೀಕಲ್ಲಿ ನಮ್ಮೂರ ಹತ್ರನೇ ಇಲ್ಲಿ ಮೂಡಿಗೆರೆ ಅಂತ ಇದೆ, ಅಲ್ಲಿ ಒಂದು ಪಾರ್ಕಿಗೆ ಹೋಗಿದ್ವಿ. ಅಲ್ಲಿ ನಂದಿ ಥರ ಇತ್ತು, ಅಂದರೆ ಪೂಜೆ ಮಾಡೋ ನಂದಿ ಅಲ್ಲ, ಹಾಗೆ ಮಕ್ಕಳೆಲ್ಲ ಆಟ ಆಡೋಕ್ಕೋಸ್ಕರನೇ ಆ ಥರದ್ದಿತ್ತು. ಅದರಲ್ಲಿ ಏನು ಮಾಡಿದ್ಲು ಅಂದರೆ, ನನ್ನ ಮಗಳು ಕೂತ್ಕೊಳ್ಳೋದು ಇಳಿಯೋದು, ಕೂತ್ಕೊಳ್ಳೋದು ಇಳಿಯೋದು, ಅದನ್ನ ತುಂಬ ಇಷ್ಟಪಟ್ಟಿದ್ಲು. ಅದನ್ನು ವೀಡಿಯೋ ಮಾಡಿ ಮಿಥುನಿಗೆ ಕಳಿಸಿದ್ದೆ. ಅವಾಗಲೇ ಅದನ್ನ ನೋಡಿಬಿಟ್ಟು ಮಿಥುನು ಈ ಟಾಯ್ನ ಬುಕ್ ಮಾಡಿದ್ದಾರೆ. ಅಂದರೆ ಕುದುರೆ ನೋಡ್ಬೋದು, ತುಂಬಾ ವರ್ತ್ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ. ಜಸ್ಟ್ 500 ರುಪೀಸ್ ಅಷ್ಟೇ ಇರೋದು, ಆದರೂ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನನಗೂ ತುಂಬ ಇಷ್ಟ ಆಯಿತು. ಅಂದರೆ 500 ರುಪೀಸ್ಗೆ ಏನು ಟಾಯ್ಸ್ ಬರುತ್ತೆ ಮಕ್ಕಳಿಗೆ, ಆದರೂ ಇದು ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ನಿಮಗೆ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿ ಕಲರು ಅಷ್ಟೇ ಚೆನ್ನಾಗಿತ್ತು. ನನ್ನ ಮಗಳಿಗಂತೂ ಇವಾಗ ಕರೆಕ್ಟ್ ಆಗುತ್ತೆ, ಚಿಕ್ಕದು ಅಲ್ಲ ದೊಡ್ಡದು ಅಲ್ಲ. ನನ್ನ ಮಗಳ ಹತ್ರ ಆಲ್ರೆಡಿ ಸೈಕಲ್ ಎಲ್ಲ ಇದೆ ಅಲ್ವಾ, ಅದೆಲ್ಲ ಸ್ವಲ್ಪ ದೊಡ್ಡದು, ಕಾಲು ಎಟಕ್ಸಲ್ಲ. ಇದು ಕರೆಕ್ಟಾಗಿ ನನ್ನ ಮಗಳಿಗೆ ಕಾಲೆಲ್ಲ ಎಟಕ್ಸುತ್ತೆ, ಖುಷಿಯಿಂದ ಕೂತ್ಕೊಂಡು ಆಟ ಆಡ್ತಾಳೆ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಏನೇ ಎಕ್ಸ್ಟ್ರಾ ಬೇರೆ ಏನು ಫಿಕ್ಸ್ ಮಾಡ್ಕೋಬೇಕು ನಾವು ಅಂತ ಏನಿಲ್ಲ, ಆಲ್ಮೋಸ್ಟ್ ಎಲ್ಲ ಫಿಕ್ಸ್ ಆಗಿರುತ್ತೆ. ಆ ಹ್ಯಾಂಡ್ಲು ಮಾತ್ರ ಕಿವಿ ಹತ್ರ ಹಿಂಗೆ ಇಟ್ಬಿಟ್ಟು ಫಿಕ್ಸ್ ಮಾಡ್ಬೋದು, ಅದನ್ನು ಈಸಿಯಾಗಿ ಫಿಕ್ಸ್ ಮಾಡ್ಕೋಬೋದು. ಇದೊಂಥರ 2 in 1. ಇದರಲ್ಲಿ ಕೂತ್ಕೊಂಡು ಹಿಂಗೆ ಮೇಲೆ ಕೆಳಗೆ ಆಟ ಆಡ್ತೀವಲ್ವ, ಆ ಥರನೂ ಮಾಡ್ಬೋದು. ಮತ್ತು ಸೈಕಲ್ ಥರ ಎಳ್ಕೊಂಡು ಹೋದರೆ ಚಕ್ರ ಇದೆಯಲ್ವಾ, ಮುಂದೆನೂ ಹೋಗುತ್ತೆ ಹಿಂದೆನೂ ಬರುತ್ತೆ. ಚೆನ್ನಾಗಿದೆ, ನೋಡ್ಬೋದು ಇಲ್ಲಿ.
ಮಿಥುನ್ಗೆ ಏನೂ ಹೇಳಂಗಿಲ್ಲ, ನಿಮ್ಮ ಮಗಳಿಗೆ ಅದಿಷ್ಟ ಇದಿಷ್ಟ ಆ ಥರದ್ದೇನಾದರೂ ಹೇಳಿದರೆ ಆನ್ಲೈನಲ್ಲಿ ಫಸ್ಟ್ ನೋಡ್ತಾರೆ, ಆ ಇಷ್ಟ ಆಗೋದೇನಾದರೂ ಸಿಗುತ್ತಾ ಅಂತ. ಅಲ್ಲಿ ನೋಡಿ ನಾನು ಹೇಳಿದ ವೀಡಿಯೋ ಕಳಿಸಿದಷ್ಟೇ, ಇದಿಷ್ಟ ಆಯಿತು ಮಗಳಿಗೆ, ಆಟ ಆಡ್ತಿದ್ಲು ಅದರಲ್ಲೇ ಅಂತ, ಅದು ಆವಾಗಲೇ ಬುಕ್ ಮಾಡಿಬಿಟ್ಟಿದ್ದಾರೆ. ನೀವು ಬೇಕಾದರೆ ತರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಯಾಕಂದರೆ ತುಂಬ ಹೈಟು ಇಲ್ಲ, ಮಕ್ಕಳು ಬೀಳ್ತಾರೆ ಏಟಾಗುತ್ತೆ ಅಂತ. ಯಾಕಂದರೆ ಕರೆಕ್ಟ್ ಆಗುತ್ತೆ, 1 ಇಯರ್ ಮಕ್ಕಳಿಗೆಲ್ಲ ಕರೆಕ್ಟ್ ಆಗುತ್ತೆ. 1 ಇಯರ್ಗಿಂತ ಚಿಕ್ಕ ಮಕ್ಕಳು ಆಟ ಆಡೋದಿಲ್ಲ, ಅಷ್ಟೊಂದು ಆಟ ಆಡೋಕ್ಕೆ ಬರೋದು ಇಲ್ಲ ಅಲ್ವಾ, ಅವುಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ. 1 ಇಯರ್ ಮೇಲ್ ಮಕ್ಕಳಿಗಾದರೆ ಆರಾಮಾಗಿ ಆಟ ಆಡ್ತವೆ. ನೋಡಿ, ಈ ಥರ ದೂಕ್ಲೂಬೋದು. ಈ ಥರ ಚಕ್ರನ ಮೇಲ್ ಮಾಡಿಬಿಟ್ಟು ಈ ಥರ ಮೇಲೆ ಕೆಳಗೆ ಈ ಥರನೂ ಆಟ ಆಡಿಸ್ಬೋದು. ಸೈಕಲ್ ಥರ ಮುಂದೆ ಹಿಂದೆ ಹೋಗುತ್ತೆ, ಹಾಗೆ ಈ ಥರನೂ ಮಾಡಿಸ್ಬೋದು. ನೋಡಿ, ನಿಮಗೆ ಬೇಕು ಅನ್ನೋದಾದರೆ ನೀವು ಬೈ ಮಾಡ್ಬೋದು, ಫ್ಲಿಪ್ಕಾರ್ಟಲ್ಲಿ ಇರುತ್ತೆ. ನಾನು ಲಿಂಕ್ನ ಬೇಕಾದರೆ ನಿಮಗೆ ಶೇರ್ ಮಾಡ್ತೀನಿ. ಇದನ್ನಿನ್ನೂ ನನ್ನ ಮಗಳು ನೋಡಿರಲಿಲ್ಲ, ನಿದ್ದೆ ಮಾಡಿದ್ಲು. ನಿದ್ದೆ ಮಾಡಿ ಎದ್ಮೇಲೆ ನೋಡೋತ್ತಿಗೆ ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡ್ಬೋದು ಇಲ್ಲಿ ಅದ್ರ ದಾರ ಇಟ್ಕೊಂಡ್ಬಿಟ್ಟು ಎಳೆಯೋದು ಆ ಥರ ಆಟ ಆಡ್ತಾ ಇದ್ಲು. ಆಮೇಲೆ ಅದ್ರ ಮೇಲೆ ಕೂರಿಸಿದ್ರೆ ಕೂರೋಕ್ಕಿಂತ ಬರೀ ನಿಂತ್ಕೊಂಡು ಆಟ ಆಡ್ತಾ ಇದ್ಲು. ನೋಡಿ, ಅದನ್ನ ಇಟ್ಕೊಂಡು ಮುಂದೆ ತಳ್ಳೋದು ಹಿಂದೆ ತಳ್ಳೋದು ಆ ಥರ ಆಟ ಆಡ್ತಾ ಇದ್ಲು. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಅಂದರೆ 500 ರುಪೀಸ್ಗೆ ನನಗೆ ಶಾಕ್ ಆಯಿತು, 500 ರುಪೀಸಿಗೆ ಇಷ್ಟೊಂದು ಕ್ವಾಲಿಟಿ ಚೆನ್ನಾಗಿರೋದು ಬರುತ್ತಾ ಅಂತ. ಇವಾಗ ಮನೇಲಿ ಬರೀ ಅವಳದೇ ಆಟ ಸಾಮಾನು ಆಗ್ಬಿಟ್ಟಿದೆ. ಸೈಕಲ್ಲು, ಆ ಚೇರು, ಚೇರಲ್ಲಿ ಅವಾಗ ಕೂತ್ಕೋತಾ ಇರಲಿಲ್ಲ, ಎದುರ್ಕೋತಾ ಇದ್ಲು. ಇವಾಗ ಅವಳೇ ಹತ್ತಿ ಕೂತ್ಕೊಂಡು ಆಟ ಆಡ್ತಾಳೆ. ಆದರೆ ಮನೆ ತುಂಬ ಇವಳದೇ ಐಟಮ್ಸ್ ಆಗ್ಬಿಟ್ಟಿದೆ ಅಷ್ಟೆ. ನಾನಿವಾಗ ಅದ್ರ ಮೇಲೆ ಕೂರಿಸಿದ್ದೆ, ಕೂರಿಸ್ಬಿಟ್ಟು ಆಟ ಆಡಿಸ್ತಾ ಇದ್ದೆ. ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು, ಆಟ ಆಡ್ತಾ ಇದ್ಲು. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮನೇಲೇ ಇದ್ದೆ ಅಲ್ವಾ. ಲಾಸ್ಟ್ ವೀಕಲ್ಲಿ ನಾನು ನಮ್ಮ ಅತ್ತೆ ಮನೆಗೆ ಹೋಗಿದ್ದೆ. ಆವಾಗ ನಮ್ಮ ಅತ್ತೆ ಅಲ್ಲಿ ಕಡಲೆ ಹಿಟ್ಟು ಮಾಡಿಸಿದ್ರು ತುಂಬ, ಅದನ್ನು ಕೊಟ್ಟು ಕಳಿಸಿದ್ರು. ನಾನು ಹೇಗೂ ಮನೇಲೇ ಇದ್ನಲ್ವಾ ಅಂತೇಳ್ಬಿಟ್ಟು, ಮನೇಲೇ ಎಲ್ಲ ಐಟಮ್ಸ್ ಇದೆಯಲ್ಲ ಅಂತೇಳ್ಬಿಟ್ಟು ಮಿಕ್ಸ್ಚರ್ ಮಾಡಿದ್ದೆ. ಕಾಫಿ ಟೀಗೆಲ್ಲ ಚೆನ್ನಾಗಾಗುತ್ತೆ ಈವ್ನಿಂಗ್ ಸ್ನ್ಯಾಕ್ಸಿಗೆ. ನಾನು ಫ್ರೀ ಇದ್ನಲ್ಲ ಅಂತೇಳಿ ಮಾಡಿದೆ, ಸಖತ್ತಾಗಿತ್ತು. ಆಮೇಲೆ ನಾನು ಶಾಪಿಗೆ ಹೋಗಿ ಬಂದೆ. ಶಾಪಿಗೆ ಹೋಗಿ ಬಂದಮೇಲೆ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದ್ಸತಿ ಪೂಜೆ ಆಗಿತ್ತು, ಇವಾಗ ಒಂದ್ಸತಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಪಾಯಸ ಎಲ್ಲ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ಪೂಜೆ ಮಾಡಿದ್ವಿ. ಸಂಜೆ ಒಂದು ವಿಶೇಷ ಪೂಜೆ ಇರುತ್ತಲ್ವಾ, ಮನೆ ಹತ್ರನೇ ದೇವಸ್ಥಾನ ಇರುತ್ತೆ, ಅದರಲ್ಲೂ ಆಂಜನೇಯ ಟೆಂಪಲಲ್ಲಿ ವಿಶೇಷ ಪೂಜೆ ಇರುತ್ತಲ್ವ, ಹಾಗಾಗಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಮನೇಲಿ ಒಂದ್ಸತಿ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದೆ. ಬೆಳಗ್ಗೆ ಶಾಪಿಗೆ ಹೋಗಿದ್ದೆ ನಾನು. ಒಂದು 12 ಗಂಟೆ ಅಷ್ಟೊತ್ತಿಗೆ ಶಾಪಿಗೆ ಹೋಗ್ಬಿಟ್ಟು ಮತ್ತೆ 6:30 ಅಷ್ಟೊತ್ತಿಗೆ ಶಾಪನ್ನ ಕ್ಲೋಸ್ ಮಾಡ್ಕೊಂಡು ಬಂದೆ. ಪಾಪನ್ನು ದೇವಸ್ಥಾನ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಹಗ್ಲೊತ್ತಲ್ಲಿ ಏನಾಗುತ್ತೆ ಅಂದರೆ ನಾನು ಶಾಪಿಗೂ ಹೋಗಬೇಕಾಗಿರುತ್ತೆ, ಮನೇಲೂ ಕೆಲಸ ಎಲ್ಲ ಮುಗಿಯೋದು ಲೇಟ್ ಆಗುತ್ತೆ, ಪಾಪನ್ನು ಕರ್ಕೊಂಡು ಹೋಗೋದು ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸಂಜೆ ಹೊತ್ತಲ್ಲಾದರೆ ಆರಾಮಾಗಿ ದೇವಸ್ಥಾನಕ್ಕೆ ಹೋಗಿ ಬರ್ಬೋದಲ್ವಾ, ನಾನು ಶಾಪಿಗೂ ಹೋಗಿ ಬರೋ ಥರ ಆಗುತ್ತೆ. ಇವಾಗ ಕಂಟಿನ್ಯೂಸ್ ಆಗಿ ಶಾಪ್ನ ರಜಾ ಮಾಡೋಕ್ಕಾಗಲ್ಲ. ಮತ್ತೇನು ಅನಿಸುತ್ತೆ ಅಂದರೆ ಯಾವಾಗಲೂ ಶಾಪ್ ಕ್ಲೋಸ್ ಮಾಡಿರ್ತಾರೆ ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿ ಆದರೂ 6:30ಗೆ ಶಾಪ್ನ ಕ್ಲೋಸ್ ಮಾಡ್ಕೊಬಂದೆ. ನಾವು ಬಂದು ಸ್ನಾನ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು 7:30ಗೆ ನಾನು ಹೋಗಿದ್ದು.
ಹಾಯ್ ಮಾಡಿ ಕಂದ, ಹಾಯ್ ಮಾಡಿ, ಹಾಯ್ ಮಾಡಿ. ಎಷ್ಟು ಚೆನ್ನಾಗಿ ಹಾಯ್ ಮಾಡಿದ್ರಿ, ರೆಕಾರ್ಡೇ ಮಾಡ್ಕೊಂಡಿರಲಿಲ್ಲ ಹಾಯ್ ಮಾಡುವಾಗ. ಹಾಯ್ ಮಾಡಲ್ವಾ? ಯಾರ ಮಗಳೇ ಅದು? ಇವಾಗ ರೆಡಿ ಆಗಿದ್ದೀವಿ, ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು ದೇವಸ್ಥಾನ. ಇವಾಗ ಪೂಜೆ ಎಲ್ಲ ಮುಗಿಯಿತು. ಬೆಳಗ್ಗೆನೇ ಆ್ಯಕ್ಚುಲಿ ಪೂಜೆ ಎಲ್ಲ ಆಗಿತ್ತು. ಇವಾಗ ಶಾಪಿಗೆ ಹೋಗಿದ್ದೆ. ಶಾಪಿಂದ ಬಂದಮೇಲೆ ಒಂದ್ಸತಿ ಸ್ನಾನ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ಮನೆ ಹತ್ರನೇ ಶನೇಶ್ವರ ಆಂಜನೇಯ ಟೆಂಪಲ್ ಇದೆ. ಆದರೆ ಬೆಳಗ್ಗೆ ಹೋಗೋಕ್ಕಾಗಿರಲಿಲ್ಲ, ಬೆಳಗಿಂದನೂ ವಿಶೇಷ ಪೂಜೆ ಇತ್ತು. ಹಾಗಾಗಿ ಇವಾಗ ಹೊರಟಿದ್ದೀನಿ. ಇವಾಗ ಸಂಜೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗಿ ಬರಬೇಕು ಇವಾಗ. ಅಲ್ಲ ಮಗಳು, ಅಲ್ಲ ಮಗಳು, ಹಾಯ್ ಮಾಡಿ, ಹಾಯ್ ಮಾಡು ಕಂದ.
ಇಲ್ಲ.
ಓಕೆ, ಬಾಯ್ ಬಾಯ್ ಮಾಡಿ, ಬಾಯ್ ಬಾಯ್ ಮಾಡಿ, ಬಾಯ್ ಬಾಯ್.
ಇದು ನಮ್ಮ ಮನೆ ಹತ್ರನೇ ಇರೋದು ದೇವಸ್ಥಾನ, ಶನೇಶ್ವರ ದೇವಸ್ಥಾನ. ಹಾಗೆ ಹೊರಗಡೆ ಆಂಜನೇಯ ಇದೆ. ಇವತ್ತು ಆಂಜನೇಯ ಟೆಂಪಲ್ ಎಲ್ಲ ಕಡೆನೂ ವಿಶೇಷ ಪೂಜೆ ಇರುತ್ತೆ. ಹಾಗೆ ನಮ್ಮೂರಲ್ಲೂ ವಿಶೇಷ ಪೂಜೆ ಎಲ್ಲ ಇತ್ತು, ನೋಡ್ಬೋದು. ಹಾಗೆ ದೇವಸ್ಥಾನದಲ್ಲಿ ಒಂದು ಮ್ಯಾಪ್ ಥರ ಮಾಡಿಬಿಟ್ಟು ಅದರಲ್ಲಿ ಆರೆಂಜ್ ಕಲರು ಬಣ್ಣ ಎಲ್ಲ ಹಾಕ್ಬಿಟ್ಟು ಜೈ ಶ್ರೀರಾಮ್ ಅಂತ ಮಾಡಿಬಿಟ್ಟು ದೀಪನೆಲ್ಲ ಕಚ್ಚಿಟ್ಟಿದ್ರು, ನೋಡೋಕೆ ಚೆನ್ನಾಗಿತ್ತು. ಹಾಗೆ ಪೂಜೆನೆಲ್ಲ ಮುಗಿಸ್ಕೊಂಡು ಪ್ರಸಾದ ಇತ್ತು, ಪಲಾವು ಮೊಸರು ಬಜ್ಜಿ ಮಾಡಿದರು. ಪ್ರಸಾದನೆಲ್ಲ ತೊಗೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಹೋಗಿ ತಿನ್ನೋಣ ಅಂತೇಳ್ಬಿಟ್ಟು, ಪಾಪು ನಿಂತ್ಕೊಂಡು ಅಲ್ಲಿ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಮನೆಗೆ ತೊಗೊಬಂದಿದ್ದೆ. ಅಷ್ಟರಲ್ಲಿ ನಮ್ಮ ಅಣ್ಣ ಮನೆಗೆ ಬಂದುಬಿಟ್ಟು ಪನ್ನೀರ್ ಮಸಾಲ, ಡಾಬಾ ಸ್ಟೈಲಲ್ಲಿ ಪನ್ನೀರ್ ಮಸಾಲ ಮಾಡ್ತೀನಿ ಅಂತೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದ. ಪಲಾವ್ ತಿಂದ್ಬಿಟ್ಟು ನೀನು ಮಾಡಿದ್ಮೇಲೆ ಒಂದೊಂದು ಪರೋಟ ತಿಂತೀವಿ ಅಂತ ಹೇಳ್ಬಿಟ್ಟು ನಾನು ಬಿಸಿ ಬಿಸಿ ಪಲಾವ್ ತಂದಿದ್ದೆ ಅಲ್ವಾ ದೇವಸ್ಥಾನದಿಂದ, ಅದನ್ನು ತಿಂದೆ. ಆ್ಯಕ್ಚುಲಿ ದೇವಸ್ಥಾನದಲ್ಲಿ ಪಲಾವ್ ನಮ್ಮಪ್ಪನೇ ಮಾಡಿದ್ದು, ಚೆನ್ನಾಗಾಗಿತ್ತು. ಆದರೆ ಒಂದು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಯಾಕಂದರೆ ಟೇಸ್ಟ್ ನೋಡ್ದಲೇ ಮಾಡಿರ್ತಾರಲ್ವ, ಹಾಗಾಗಿ.
ಹಾಗೆ ಇವತ್ತಿನ ಡೇನ ಕಂಪ್ಲೀಟ್ ಮಾಡಿದ್ವಿ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದುಬಿಟ್ಟು ಊಟ ಎಲ್ಲ ಮಾಡಿಬಿಟ್ಟು ನನ್ನ ಮಗಳು ಇದರಲ್ಲಿ ಆಟ ಆಡ್ತಾ ಇದ್ಲು. ಅಷ್ಟರಲ್ಲಿ ನನ್ನ ತಮ್ಮ ಅಂಗಡಿ ಕರ್ಕೊಂಡು ಹೋಗಿ ಬರ್ತೀನಿ ನನ್ನ ಮಗಳನ್ನ ಅಂತ ಹೇಳ್ಬಿಟ್ಟು ಎತ್ಕೋತಾ ಇದ್ದ. ಇವತ್ತಿನ ಡೇ ಹೀಗಿತ್ತು. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್.